ದೋಸ್ತ, ಇದನ್ನ ಎತ್ತದಿ ಅಂದ್ರ ನೀನ್ ಬೇಡಿದ್ ಕೊಡಸ್ತು ನೋಡ.
ಹೇಳು.
ಮತ್ ನಾ ಎತ್ತಿತ್ತೀನಿ, ನನಗೆ ಮನಿ ಎಲ್ಲಾ ಎಲ್ಲಾ ನಿನ್ ಹೆಸರಲ್ಲೇ ಬರೀತೀನಿ. ಎತ್ತಿತ್ಯಾ ನೀ ಇದನ್ನ?
ಹಾ, ನೀ ಫಸ್ಟ್ ಎತ್, ನಾ ಎತ್ತೀನಿ ಹಿಂದಿಗಡೆ.
ನೋಡಿ, ಎತ್ತಿದ್ನಿ ಅಂದ್ರ ಹೊಲ ಮನಿ ಬಿಡ್ಬೇಕ್ ನೀ.
ಹಾ, ನಾ ಎತ್ತದೆ ಅಂದ್ರೆ ನೀ ಅಂದಿದ್ದಿಟ್ಟು ಬಿಡ್ಬೇಕು.
ಹಾ.
ಹಾ, ಆಯ್ತು, ಎತ್ತ.
ಆ ನಾಯಿ ಒಂದ್ ಬಿಡ್ಬೇಕ್ ಮತ್ತ.
ಹಾ, ನಾಯಿನೂ ಬಿಡ್ತೀನಿ.
ಹಾ.
ಹಾ.
ಹಂಗೆ ಅದು ಕಳಿದ ಇಲ್ಲ ಮತ್ತ?
ಕಳಿದದ ಕಳಿದದ. ಅಂಗಿ ಕೈಲಿಕ್ಕಂದ್ರ ಹೆಂಗ್ ಮತ್ತೆ ಅದು ಗ್ರಿಪ್ ಹಿಡಿತದ ಹಿಂದ್ಗಡೆ.
ಹಾ. ಹಾ, ಗ್ರಿಪ್ ಇಲ್ಲಿ.
ಯಾರಂದ್ರೆ ಮುಕ್ಕಳಿಗೆ ಕೈ ಹತ್ತಿ ಹಿಂಗೆ ಮಾಡಿ.
ಮತ್ತ ಹೆಂಗ?
ಅಂಗಿ ಕಳ್ದೆ ಮತ್ತ.
ಅದೇ ಅಂದೇನ.
ಹಾ.
ಹಾ.
ಈಗ ನೀವ ಎತ್ತನ ಮಾರ, ನನ್ ಜೋಡಿ ಚಾಲೆಂಜ್ ಹಾಕ್ಯಾಡೇನ. ಏನ್ ಎತ್ತನಪ್ಪ ಇವ? ಈಗ ಈ ನಮ್ನಿ ಕಿರಿಕಿರಿ ಆಗ್ತಾನ.
ಎತ್ತಿದ್ದೀನಿ, ಬಿಡುದಿಲ್ಲ.
ಎತ್ ನೋಡ್, ಈಗ ಈ ನಮ್ನಿ ಕಿರಿಕಿರಿ ಆಗ್ತಿ ಮಾರ. ಏನ್ ಎತ್ತ ಎತ್ ನನಗ್ ಚಿಂತೆ ಹತ್ತದ. ಇವ್ ಎತ್ತ ಇವ ನನಗೆ ಸಂಡಾಸ ಬರಾಕ್ತದ.
ನೀನೇ ಎತ್ತಿ ಫಸ್ಟ್, ಹಿಂದಗಡೆ ಎತ್ತಿತ್ತಿನ.
ನೋಡು, ಅಂದಿದ್ ಮತ್ ಬಿಟ್ಟ ಅಂದ್ರ ನೋಡು ಹಿಂದ್ಗಡೆ ಮತ್ತೆ.
ಏ ಇಲ್ಲ, ನಾ ಎತ್ತಿತ್ತೀನಿ, ನಿಂದ್ರ ಹಂಗೆ ಹಾಕೋತೀನಿ.
ಹಾ, ಹಾಕು. ಎತ್ತದ ಆಗ್ಲಿಲ್ಲ.
ಹಾ.
ನಾ ಎತ್ತೀನಿ, ಅಂದಿ ಮಾತ್ ತಪ್ಪದೆ ಅಂದ್ರೆ ಬಿಡುದಿಲ್ಲ.
ಅಲ್ಲ, ಮಬ್ ಹಡಿಸಿ ಮಗ ಎತ್ತಿದ್ರೆ ಎಲ್ಲಾ ಬಿಟ್ಟೆ ಕೊಡದಕ್ಕದ್ ನೋಡಿ ಇವಂಗ. ಹಾ, ಎತ್ತ ಎತ್ತ, ಏನಾಗಿದೆ ಅಕ್ಕದ ಎತ್ತ.
ಹಿಂದ್ಗಡೆ ನೋಡ್ ಮತ್ತ.
ಇಲ್ಲ, ಎತ್ತ ಆಗಿ ನನಗೆ ಎತ್ತಿ ನಿನಗೆ.
ನಡ್ಬರ್ಕ್ ಯಾರು ಇಲ್ಲ ಮಂದಿ ಅದು. ಹಿಂದ್ಗಡೆ ಹಂಗಾಯ್ತು ಹಿಂಗಾಯ್ತು ಅಂದ್ರ ನಾ ಕೇಳವಲ್ಲ.
ನನಗೆ ಎತ್ತಿಲ್ಲ ಅದು, ನಿನಗೆ ಎತ್ತಿತ್ತದ ಆಯ್ನ.
ಹಾ, ನೋಡಕತ್ತೇಳ ಗಪ್ ನೋಡಿ ಬಿಡ್ತೀನಿ ಒಂದ್ ಕೈ ಇದ್ರ.
ನೀನು ಕಳೆ ಬಿಡ್ತೀಯಾ?
ನಾನು ಕಳ್ದೆ ಮತ್ತ.
ಕಳೆ ಹಂಗಾದ್ರ. ಮಬ್ ಹಡಿಸಿ ಮಗ ಇವೇನ್ ಎತ್ತಿತ್ತ ನೋಡೋಣ, ಆಗಿದ್ದ ಅಲ್ಲಿ.
ಅವಂಕರು ಎತ್ತದಾಗು ಇದು ಆಗಿಲ್ಲ, ನಾರೇ ಏನ್ರಿ ಮಾಡ್ಬೇಕು.
ನಿನಗೇನ್ ಎತ್ತಿತ್ತದು, ನನಗೆ ಆಗಿಲ್ಲ.
ಎತ್ತಿನ ಒಯ್ದನ ಹೊಲ ನಿನ್ ಗಾಡಿ ಇಟ್ಟು ಬರ್ತದಂದಿ, ಆಕಳ ಪಾಕಳ ಎಲ್ಲ
ಏ, ಎತ್ತಿದೆ ಇಲ್ಲ ನಿನಗ. ಏನೇನೋ ಬಡ್ಕೊಳಕತ್ನಲ್ಲ ಮಬ್ ಹಡಿಸಿ ಮಗ ಇವ. ವಾ, ಎತ್ತಿದ ಬಾರ. ಅಲ್ಲ, ಮಬ್ ಹಡಿಸಿ ಮಗ ಮ್ಯಾಗ ಹಾಕೊಂಡ್ ಬಿದ್ದೇ ಬಿಟ್ನಲ್ಲ. ಕಣ್ಣು ಮುಚ್ಚಾನಲ್ವೋ ಗಪ್ಪೆ. ಕಲಾಸಿ ಆದಂಗ ಅದಾನ ಮಾರ ಇವ. ಅಲ್ಲ, ಏನ ಜೀವಂತ ಅದಾನ ಏನ? ಏನು ಮತ್ ಕಣ್ಣು ಮುಚ್ಚಿದ ಕಲಾಸಿ ಏನತ್ ಮಾಡಿಲ್ಲ.
ಸುಂದಾದ ಆಗಿ ತೋಮರೆ ಕಣ್ ಮುಚ್ಚನ ಓಡಿ ಹೊಂಟ.
ಹೇಳಿ.
ಅಯ್ಯಪ್ಪು.
ಹಾಕೋ ಹಾಕೋ, ಹಂಗೆ ಹಾಕೋ. ನೋಡಿ, ಈಗ ಹೇಳಿ ನಿನಗೆ ಇಂತ ಹಾಕ್ಯಾಡೋದ್ ಬ್ಯಾಡ ಅಂತ ಎತ್ತಿದ ಅಲ್ಲಿ.
ಎತ್ತಿಲ್ಲ.
ಎಲ್ಲಿ ಎತ್ತಿದಿ? ಬಿದ್ದಲ್ಲ.
ಮತ್ತೆ ಹೆಗಲ ಮ್ಯಾಗ ತೊಗೊಂಡ್ ಬಿದ್ದಿಲ್ಲ ಎತ್ಕೊಂಡ್ ಕಿಸಿಂದ.
ಇರ್ಲಿ ಬಾ, ನಾಳೆ ಮಾಡ್ತೀನ.
ಹಾ.
ನಾಳೆ ಮಾಡೋನ್ ತಗೋ, ಹೆಸರ್ಲೆ ನಿನ್ ಹೆಸರ್ಲೆ.
ಹಾ.
ಏನ್ ಬಿಡ್ಲಾರ್ದ ನಿನಗ ನನಗ.
ಹಂಗ್ಯಾಂಗ ನೀನ ಮತ್ತ ಮಾತಿನ ಪ್ರಕಾರ ಹೋಗ್ಬೇಕು.
ಹಾಕೋ ಹಾಕೋ, ಪಟ್ಟನೆ ಹಾಕೋ.
ಇನ್ನ ನಡ್ಬರ್ಕ್ ಮಂದಿ ಅದು ಇದ್ರ ನಡೀತಿತ್ತು, ನಡ್ಬರ್ಕ್ ಯಾರು ಇಲ್ಲಿ ಹಿಂದ್ಗಡೆ ಮಾತು ಹೊಳಸ್ತಾನ. ಅದಕ್ಕಲ್ಲಿ ಫಸ್ಟ್ ಕರಾರ್ ಮಾಡಿನ.
ಒಬ್ಬಡ್ಸಿ ಮಗ ಎತ್ತೆ ಬಿಟ್ಟ ಇವಂಗೆ ನಾ ನಾಳೆಗೆ ಒಂದು ಕ್ವಾರ್ಟರ್ ಹಾಕ್ಸಿದ್ರ ಗಪ್ಪಕ್ಕನ. ಹಾಕೋ ಹಾಕೋ ಪಟನ್ ಹಾಕು.
ಎಲ್ಲ ಮಂದಿ ಬಾವಡಿ ಅದು ನೋಡ್ಕಿಂದ ಎದ್ರ ಬಿಟ್ಟು ಬಿಟ್ರೆ ಇವನ್ ಮಾತು ಕೇಳ್ಕಿಂದ ಎಲ್ಲ ಹದಗೆಟ್ಟಿ ಬಿಟ್ಟೆ. ಹಂಗ ಏನು ಸುದ್ದಿ ಹೋಗಿಂದ ಎಲ್ಲ ಇಳಿ ಒಕ್ಕೋಬೇಕು ಮನ್ಯಾಗ ಹೇಳ್ಕಿಸಿಂದ ಹೆಣ್ಮಕ್ಳಿಗೆ.
ಹಾ.
ಹ್ಞೂ ಮತ್ತೆ
ಏನಾಗಲ್ಲ ಹಾಕೋ.
ತುದೋದು ಎಲ್ಲ ಆಯ್ತು, ಹೊಟ್ಟೆ ಹಸ್ತಂಗ ಆಗ್ಯದ. ಹೋಗಿ ಗೌಡನ ಹೊಲ ಮೆಕ್ಕಿತೇನೆ ತುಣು ಮಾಡ್ಕೊಂಡು ಕುದ್ಸ್ಕೊಂಡ್ ತಿನ್ನು ನಡಿ.
ತುಡು ಮಾಡಂದ್ಯಾ?
ಹ್ಮ್.
ನಡಿ ಹಂಗಾದ್ರ ಮತ್ತೇನಾದ್ರು ನೀ ಅಂತೂ ಎತ್ತಿಲಿಲ್ಲ.
ಮತ್ ನಾನೇ ಎತ್ತಿಲಿಲ್ಲ ಅಂತ ಹೇಳು ನೀನ.
ಏ ಅದೇ ಹಾ ಹೌದು ಎತ್ತಿಲ್ಲ, ಕೊಡ್ತೀನಿ ಬಾ ಕೊಡ್ತೀನಿ ಬಾ.
ಹ್ಮ್.
ಈ ಗೌಡನ್ ಹೊಲಕ್ಕೆ ಹೋಗಿ ನಡಿ.
ಗೌಡನ ಹೊಲಕ್ಕೆ ಹೋಗಿ ತೊಡು ಮಾಡ್ಕೊಂಡು ತಿನ್ನು, ಕುದ್ಸ್ಕೊಂಡ್ ಶಿಸ್ತ್ನಾಗ ಹೊಡಿನ.
ಹಾ ನಡಿ.
ಮತ್ ನೋಡೋಣ ನಾಳೆಗೆ ಮತ್ತೊಂದು ಕ್ವಿಂಟಲ್ ಹೆಚ್ಚಿಗೆ ಎತ್ತಂಗ ಆಯ್ತಂದ್ರ ಗಜ್ಜೇರಿ ಎತ್ತದೇವಿ, ಕಬ್ಬರಿ ತೊಗೊಂದೇವ್ ಮರ. ಕಬ್ಬ ಅನಂತ ರುಚಿ ಅದಾವು. ಹೊಲ್ದವ ಏನ್ರಿ ಇದ್ದ ಅಂದ್ರ ಅನಂತ ಹೊಡಿತಿದ್ದ ನಮ್ಮನ.
ಎಟ್ರ ತಿಂತೀವೋ ದಿನಕ್ಕೆ ಒಂದೊಂದ್ ಗಾಡಿ ಗಟ್ಲೆ ತಿಂತಿಪ್ಪ ನೀ ಬ್ಯಾಂಕಿ ಮತ್ತ.
ಏ ಮತ್ತ ದಿನ ಒಂದೊಂದ್ ತಿಂದ್ರಿ ನಮ್ನ ನನ್ ಬಾವಡಿ.
ದಿನ ಒಂದೊಂದ್ ಗಾಡಿ ತಿಂದ ತಿಂದಿ ಹಿಂಗದಿ ಮತ್ತೆ ಪಡಾನೆ ತಿನ್ನಂಗ್ ಕಾಣ್ತಿ ಇನ್ ಒಂದ್ ದಿವ್ಸ ತಿಂದಾಗ ನೀ ಇದನ್ನ.
ಮತ್ತ
ಬಾ ಬಾ.
ಹೊಲ್ದವ ಇದ್ದ ಅಂದ್ರ ಮೆತ್ತಗಾಗಿ ಹೊಕ್ಕಿದೇವಿ.
ಬಾ ಬಾ ಮತ್ತೇನ್ ಮಾಡು ದೋಸ್ತ. ಕಬ್ಬಿನ ಹೊಲ ಇವಂದೇ ಇಲ್ಲಿದ.
ಇವಂದಿ ನೀನ ಮೊನ್ನೆ ಹೊಡೆದಿದಾವಲ್ಲ ನಮಗ್ ಕಬ್ಬು ತೊಗೊಂಡಿದ್ದಕ್ಕ.
ಮೊನ್ನೆ ಹೊಡೆದಾನಿಲ್ಲ.
ನಾ ಆ ಕಡೆ ಮಾರ್ಯಾಗ ನಿಂತಾನವ, ಏನೋ ಇದು ಮಾಡ್ಕೊತ ಜಾಡ್ಸಿ ಹೊತ್ತ ಒದ್ಬಿಡ್ ಕಬ್ಬನಾಗ ಹೊಕ್ಕನ.
ಒದ್ ಬಿಡು ನೀನೇ.
ಒದ್ ಓಡಿ ಹೋಗ್ಬಿಡ್ನು.
ಹಾ ಒದ್ ಓಡಿ ಬಿಡು.
ಹ್ಮ್.
ಸಾಕಾಸ್ ಹೋದಿ ಸಾಕಾಸ್ ಹೋದಿ.
ಸಾವ್ಕಾಸ ಹೋಗ್ತೀನಿ, ಬಾಯಿ ಮಾಡಕ್ ಹೋಗ್ಬೇಡ ಬಾರಿ.
ಹಾ ಇಬ್ರು ಒಮ್ಮೆ ಓದಿ ನಾಳೆ.
ಹ್ಮ್. ಅವನು ರೇ ಮಣ್ಗಂಡು ಒತ್ತ ಒದ್ ಬಂದೇವ್ ಮರೆ. ಇನ್ನೇಮಿ ಹೋದಾಗ ನಾವು ನಾವೇ ಒದ್ದೇವ್ ಅನ್ನೋದು ಕೂನ್ ಆಗಿರ್ಲಿಲ್ಲ ಅವಂಗ.
ಏ ಆಗಿಲ್ಲ ಅವ ನೋಡೇ ಇಲ್ಲ ಅವನ.
ಹ್ಮ್.
ನಡಿ ಸೀದಾ ಮೆಕ್ಕೆಜೋಳ ಹೊಲಕ್ಕೆ.
ಹಾ, ಆ ಗೌಡನ ಒಬ್ಬನ ಕಣ್ ತಪ್ಪಿಸಿ ಗೊಂಜಾತುರು ಮಾಡ್ಕೊಂಡ್ ಬಿಟ್ಟೇವ್ ಅಂದ್ರ ತಳ ಮನಗಂಡ ಅಕ್ಕದ.
ಹ್ಮ್ ಹ್ಮ್ ದೋಸ್ತ ಗೌಡ ಹೊಲೆ ಸನೆ ಬತ್ತು.
ಹ್ಮ್.
ಅವ ಅವ್ರ ಆಳುಗಳು ಅದ್ರಾಗ ಇಬ್ರು ಅದಾರ.
ಹ್ಮ್.
ಇಬ್ರು ಸಣ್ಣೋರ್ ಇದ್ರು ಬಿರ್ಸದಾರ ಅವ್ರು.
ಬಿರ್ಸದಾರ ಅವ್ರ ಕೂಣ ಅಲಾರಂಗ್ ತೊಂಬರ್ಬೇಕು ನೀನೇ ಹೋಗಿ.
ಮತ್ ನೀನು ಬರ್ಬೇಕು.
ನಾನ್ ನಿಂತ್ ನೋಡ್ತೀನಿ ಅವ್ರು ಬರ್ತಾರ ಮಾಡ್ತಾರ ಅಂತ ಹೇಳಿ.
ಹಾ ಆಯ್ತಣ್ಣ ತರ್ತೀನಿ ಬಾ.
ಹ್ಮ್. ಮತ್ತ ಆಗ ಹೋಗ್ರೆ ಮನಗಂಡ್ ಬಿರ್ಸದಾವ ಅಂತ ಹೇಳ್ತಿ, ಸಣ್ಣವ್ರದಾರ ಅಂತ ಹೇಳ್ತಿ.
ಹಾ ಬಾ ಬಾ.
ಇಲ್ಲೇ ಇದ್ಗ ಹೊಲ ದೋಸ್ತ, ನಾ ಇಲ್ಲಿ ನಿಂಬೆ ಗಿಡದಾಗ ಬರ್ತಾರ ಮಾಡ್ತಾರ ನೋಡ್ಕೊತ ನಿಂದಿರ್ತೀನಿ, ನೀ ಮುರ್ಕೊಂಡ್ ಬಂದ್ಬಿಡು.
ಹಾ ಮತ್ ನೀನು ಬರ್ಬೇಕಿಲ್ವೋ?
ನಾ ನೋಡ್ತೀನಿ. ಮತ್ತೆ ಇಬ್ರು ಕೂಡಿ ಹೋದೆ ಅಂದ್ರೆ ಹಿಂದ್ ಮಾರ್ಯಾಗ ಬಂದ್ ಹಿಡಿದ್ರ ಅಂದ್ರೆ ಏನ್ ಮಾಡವ?
ಆಯ್ತ್ ನಾ ಮುರ್ಕೊಂಡ್ ಬರ್ತೀನಿ ನೋಡು ಮತ್ತ ನಾನು.
ಹ್ಮ್, ನಾ ನೋಡ್ತೀನಿ ಹೋಗು, ನಾ ಈ ಕಡೆ ನೋಡ್ಕೊತ ನಿಂತಿರ್ತೀನಿ.
ಹಾ ನೋಡ್ ಪಕ್ಕ. ಹಾ ಹಾ ನೋಡು.
ನೀವ್ ಆಗತ್ ಹೋಗಿ ಸಪ್ಪಳ ಅದು ಮಾಡ್ಲಾರಿ.
ಹಾ
ಹ್ಮ್.
ಅಲ್ಲ ಬಡ್ಸಿ ಮಗ ಗೌಡ್ರನ್ ಕರ್ಕೊಂಡ್ ಬರ್ತೀನಿ ತಡಿ, ಮೆಕ್ಕಿತೆನಿ ಮುರಿ ಆತಾನಿವ.
ದೋಸ್ತ, ಮುರ್ಕೊಂಡ್ ಬಂದೆ, ಯಾರು ನೋಡಿಲ್ಲ?
ಯಾರು ನೋಡಿಲ್ಲ.
ಬಾ ಬಾ. ಮತ್ತಗ ಇದ್ರಾಗ ನನಗೆ ಹೆಚ್ಚಬೇಕು.
ನನಗ ಮತ್ತ ನಾ ಕಾಯ್ಕೋತ್ ನಿಂತಿಲ್ಲ ಇಲ್ಲಿ.
ಮತ್ ನೀ ಹೇಳಿದ್ರೆ ನಿನಗೆ ಇನ್ನೊಂದ್ ಮುರ್ಕೊಂಡ್ ಬರ್ತೀನಿ ನಿನ್ನ.
ಒಂದೇ ಯಾಕೆ ಮುರ್ಕೊಂಡ್ ಬರ್ಬೇಕು? ಅಲ್ಲಿ ಮಟ್ಟ ಹೋಗಿ ನಾ ಕಾಯ್ಕೋತ್ ನಿಂತೀನಿ, ನನಗೊಂದ್ ತೊಗೊಂಡ್ ಬರ್ಬೇಕಲ್ಲ.
ಏ ಇಲ್ಲ ಮರ, ನನಗ್ ಬೇಕು ಹೆಚ್ಚಿಗೆ.
ಏ ನನಗ್ ಬೇಕಂದ್ರ ಒಳಗ ಬೇಕಾದ್ರ ಹೊಳ್ಳಿ ಇನ್ನೊಂದ್ ಮುರ್ಕೊಂಡ್ ಬಾ, ನಾನ್ ನೋಡ್ಕೋತ್ ನಿಂತೀನಿ ಎನ್ಕತಕ.
ಈಗ ತೆಲ್ತಿನಾಕ್ ಹೋಗ್ಬೇಡ. ನೋಡ್ಕೊಂಡ್ ನಿನ್ ಹೋದ ಅಂದ್ರೆ ಗೌಡ್ರನ್ ಕೈ ಸಿಕ್ ಒದಸ್ಕೊಲಿ ಏನ.
ನಾ ಮತ್ತೆ ನಿಂತ್ ನೋಡ್ತಿಲ್ಲ.
ಏ ಬ್ಯಾಡ ಬೇಡ, ಇದು ನನಗಿರ್ಯ, ನೀನ್ ನಾಳೆ ಮುರ್ಕೊಂಡ್ ಬರ್ನು.
ನೀನೇ ನಾಳೆ ಮುರ್ಕೊಳಕತ್ತೇಳ.
ಏ ನಾಳೆ ನೀ ಮುರ್ಕೊಳತ್ತಿ.
ಬಿಟ್ರು ಕಾಯ್ಕೋತ್ ನಿಂತೀನಿ ಇಲ್ಲಿ, ಈಗ ಹೆಂಗ್ ಮಾಡುದನ?
ಏ ಇಲ್ಲ, ನಾಳೆ ಮುರ್ದ್ ಕೊಡ್ತೀನಿ ನಾಳೆ ನಿನಗ.
ಅದೇ ಮಾತೇನ್ ಹೇಳಿದ್ನಿ ಹೇಳಿದಿಲ್ಲ.
ಏ ನಾಳೆ ಮುರ್ದ್ ಕೊಡ್ತೀನಿ ನಾವು. ನಾಳೆ ಮುರ್ದ್ ಕೊಡ್ತೀನಿ.
ನೀನೇ ನಾಳೆ ತೊಳಕತ್.
ಏ ಇಲ್ಲ, ನನಗ್ ಬೇಕಿದು.
ಏ ಇದು ನನಗ್ ಬೇಕಿದು.
ಏ ನನಗ್ ಬೇಕು.
ಏ ಇದು ನನಗ್ ಬೇಕು.
ಏ ನನಗ್ ಏ ನನಗ್ ಬೇಕಲ್ಲ.
ಏ ನಾ ಕೊಡ್ತೀನಿ, ಏ ನೋಡ್ಕೊತೀನಿ. ಏ ನನಗ್ ಬೇಕು. ಏ ನಾ ಏ ಏ ಹಂಗೆ ಮನೆ ಹಿಂಗ.
ನಾ ತಗೋತೀನಿ.
ಏ ನೀ ಕರ್ಕೊಂಡ್ ನೀನ್ ಮಾಡುದ? ಏ ಏ ಏ ನಾ ತೋತೀನಿ. ಏ ಏ ನಾ ತೋತೀನಿ. ನೀನ ಏ ಹಿಂಗ್ಯಾಕ್ ಮಾಡ್ತೀನಿ? ಏ ನಾ ತೋತೀನಿ ಬ್ರೋ. ಏ ಏ ನಾ ತೋತೀನಿ. ಹಾ
ಬಾ, ಇನ್ನೊಂದ್ ಮುರ್ಕೊಂಡ್ ಬಂದ್ಬಿಡು.
ನಡಿ, ಇನ್ನೊಂದ್ ಮುರ್ಕೊಂಡ್ ಬರಕತ್ತಿ. ಅವ್ರ ಗೌಡ್ರದು ಬಂದ್ರ ನಾನು ನೋಡ್ಕೊತ ನಿಂತಿರ್ತೀನಿ.
ಹಾ ಮುರ್ಕೊಂಡ್ ಬರು ನಡಿ.
ಹಾ
ಮತ್ ನನಗೊಂದ್ ಬೇಕಲ್ಲ, ನೀ ತಗೊಂಡೆ ಬಿಟ್ಟಿ.
ನಡಿ.
ಬಾ.
ಯಾಕಲೆ ಹಿಂಗ್ ಓಡಿ ಬಂದ್ರಲ್ಲ ಗಾಬರಿ ಆಗಿ?
ಗೌಡ್ರ ಮೆಕ್ಕಿತೆನಿ ಮುರಿ ಆತಾನ್ರಿ ಒಬ್ಬವ.
ಯಾರ್ ಲೇವ?
ಯಾವ ಯಾರ
ಒಬ್ಬಿದ್ದ ಅಂದ್ರ
ನೀವ್ ಅದಿರಲ್ರಿ, ಒದ್ಯಾಕತ್ರಿ ಬರ್ರಿ ನೀವು. ಗೌಡ್ರ ಆ ಬೋಸಡಿ ಮಕ್ಕನ ಉರ್ಲೆ ಹತ್ತನ್ ಬರ್ರಿ.
ಏ ನಡ್ರಿ, ಒಂದ್ ಎರಡು ಒದಿದ್ ಬರದ್ ಬಿಟ್ರಿ.
ಬರ್ರಿ ಗೌಡ್ರ. ಹಡಿಸಿ ಮಗ ರೀ ಅವ, ಮೆಕ್ಕಿತ ಇದು ಮುರ್ಕೊಂಡ್ ಅಂತ ನೋಡ್ರಿ ತಿನ್ನಾಕ ಹಡಿಸಿ ಮಗ ರೀ ಅವ.
ಏ ಒದಿಬೇಕಿಲ್ಲ ಲೇ, ಏನ ನೀವು?
ನೀವ್ ಒದಿ ಬರ್ರಿ ಗೌಡ್ರ, ಮನಗಂಡ್ ಮೊನ್ನೆ ಹೊಸ ಆ ಇಬ್ರು ಹಡಿಸಿ ಮಕ್ಕಳ ಇಬ್ರು ಇಬ್ರು ಹಡಿಸಿ ಮಕ್ಕಳ ಇಬ್ರು.
ನಡ್ರಿ ಅವ್ರ ಪಡಿತಾರ್ರಿ ಅವ್ರ. ಮತ್ ಮಾತ್ ನಿಂದ್ರಟ್ಲೆ ಹೊಕ್ಕಾರ ಅವ್ರು, ಬರ್ರಿ.
ಬರ್ರಿ ಬರ್ರಿ.
ಪಟ್ಟಣ ಸಾರಿ ಇಬ್ರು ಹೋಗಿ ಮುರ್ಕೊಂಡ್ ಬಂದ್ಬಿಡು ಜಗಳ.
ಇಬ್ರು ಹೋಗೋಣ ನಡಿ.
ಹಾ ಇಬ್ರು ಹೋಗೋಣ ಬಾ.
ಇವ್ರೇನು ಏ
ಹಾ ಹೋ ಗೌಡ್ ಬಂದು.
ಮೆಕ್ಕಿತನಿ ಕಳುವು ಮಾಡತ್ತೀರ ಇಲ್ಲಿ?
ಇಲ್ರಿ ಗೌಡ್ರ, ಮೆಕ್ಕಿತನಿ ಹೆಂಗ ನೋಡಾಕತ್ತಿದೇರಿ.
ಇಲ್ರಿ.
ಏನು ಮಾಬು ಮಕ್ಕಳದಿರ್ಲೇ ನೀವು?
ಕಾಲ ಪಾಲ ನೋಡ್ಬೇಕಂತ ಮಾಡಿದೇರಿ.
ಅವ ಹಂಗೆ ತುರ್ಕತ್ತ ನೋಡ್ರಿ.
ಆಗ ಅಲ್ಲಲ್ಲ ಎಲ್ಲಿ ತಿರ್ಕೋತಿ ಬಾಯಿ ಅವನೊಬ್ಬನ ಹಿಡಿ ಹಾಕ್ತೀರಿ.
ಬಾಯ್ ಇದನ್ನ ಇಲ್ಲೇ ತುರುಕ್ ಬಿಡುನ್ರಿ ಇದನ್ನ.
ಹಾ ತುರುಕ ಅಲ್ಲೇರ.
ಏ ಅಲ್ಲಿ ಒಂದೇ ತೊಗೊಂಡ್ ಹೊಂಟಿದೇವ್, ಹೆಂಗದಾವ ರುಚಿ ಅದಾವ ಅಂತ ಹೇಳಿ ನಾವ್ ನೋಡಕ್ ಬಂದೇವ್ರಿ.
ನಾವ್ ಅದೇ ಅಂದೆ ಹೋ ಮರೆ, ಹೋದ ವರ್ಷದ ಡಬ್ಬಿ ಕಮ್ಮಿ ಆಗ್ಯಾವ ನಮ್ಮ. ನಾವ್ ಅದಕ್ಕೆ ಅಂದೇವ್ ನಾವ್ ಯಾರ್ ತುಳು ಮಾಡ್ಯಾರತ್ತ.
ಡೆಬ್ರಿ ಗೌಡ್ರ.
ಹೌದು ಮತ್ತ.
ಡೆಬ್ಬಿಗತ್ಲೆ ತಿನ್ನಂಗ್ರಿ ಕಾಣ್ತೇವ್ರಿ ನಾವು.
ಅಲ್ಲ ಸಂಜೆಕ್ ಹೋಗೋಣ ಕುದಿಸುದು ಬೊಗಣೆ ಹಿಡುದು ಬಡಿದು ಮಾಡ್ತೀರಿ ನೀವು.
ನಮ್ಮ ಮನ್ಯಾಗ ಅಷ್ಟು ದೊಡ್ಡ ಬೋಗಣಿನೇ ಇಲ್ರಿ.
ಹಾ
ಏ
ಗೋರ ಇವ್ರು ಈಗ ಯಾರ್ ಸಾರಿ ಬಂದ್ ಹೋಗ್ಯಾರ್ರಿ.
ನೋಡಲ್ಲಿ ನಮ್ಮ ಆ ಮನುಷ್ಯ ನೋಡ್ಯಾನ ಹೇಳಿಲ್ಲ.
ಎರಡ್ ಮೂರ್ ಸಲ ಬಂದಾರ್ರಿ ಇವ್ರು.
ಇದೇ ಫಸ್ಟ್ ಟೈಮ್ ಬಂದೇವ್ರಿ ನಾವು. ಅದೇ ಒಂದೇ ಮುರ್ಕೊಂಡ್ ಹೆಂಗ ಹೋಗ್ಬೇಕಂತ ನಾಕ್ ನಾಕ್ತೇವ್ರಿ.
ಇವ್ರನ್ನ ಬರಾಬರಿ ಮಾಡ್ಬೇಕ್ರಿ ಗೋರ.
ಇವ್ರನ್ನ ಕಂಬಕ್ ತೆಗ್ದ್ ಕಟ್ಟಿ ತುರುಕ್ಬೇಕು ಇವ್ರಿಗೆ.
ಹಂಗ ಮಾಡೋಣ್ರಿ, ನೀವ್ ಹೇಳ್ರಿ ಒಂದ್ ಮಾತ.
ಏ ನೀವೇ ಹೇಳ್ರಿ ಇವ್ರನ್ನ ಹೆಂಗ ಒದಿಬೇಕು ಇವ್ರನ್ನ.
ಇದನ್ನ ಅಲ್ಲಿ ಮಾಡಿಬಿಡೋಣ್ರಿ ಗೌಡ್ರ.
ಹಾ ಅಲ್ಲಿ ತುರ್ಕೆ ಬಿಡು ಅದನ್ನ.
ಬ್ಯಾಡ್ರಿ ಗೌಡ್ರ, ಇದೊಂದ್ ಸಾರಿ ಬಿಟ್ಟು ಬಿಡ್ರಿ ಹೊಕ್ಕೇನು.
ಇದೊಂದ್ ಸರಿ ಬಿಡ್ರಿ, ಮತ್ ವಜ್ಜಿ ಮಾಡ್ಬೇಡ್ರಿ ಇದನ್ನ.
ಹೆಂಗೋ ತುಳು ಮಾಡ್ಕೋತಿದ್ರೆ ಹೆಂಗೆ ಬರನ್ ಬರ್ಕಲ್ಲ
ಇಲ್ರಿ ಗೌಡ್ರ, ಇದೊಂದ್ ಸಾರಿ ಬಿಟ್ಟು ಬಿಡ್ರಿ, ನಾವ್ ಹೊಕ್ಕೆ. ಏ ಬಾರೋ.
ಹೆಂಗೋ.
ಇನ್ನೇನ್ ಬರ ನಮ್ಮನ್ನ.
ಏ
ಬಿಡ್ರಿ.
ಮನಿಗ್ ರೀ ಗೌಡ್ರ.
ನಿಮ್ಮ ಬಿಟ್ಟಾರ ಸೊಂಡ ಬಾಯಿ ತಕಾಡಿದು.
ಊರಾಗ ಮಂದಿಗೆ ವಜ್ಜಿ ಮಾಡ್ತೀರಿ ನಾವು. ಅದೇ ಒಂದ್ ತೆನಿ ತಗೊಂಡ್ ಬಂದೇವ್ರಿ. ಹೋದ ವರ್ಷದಿಂದ ಈ ವರ್ಷದಿಂದ ಸುದ್ದಿ ಎತ್ತಾಕತ್ತೀರಿ ನೀವು. ಬರುದು ಇದೇ ಸರಿ ಬಂದೇವ್ರಿ ನಾವು.
ಅಲ್ಲೋ ನಮಗ್ ಆರ್ ಸರಿ ಮೂರ್ ಸರಿ ನೋಡಿ ಅವತ್ತೀಗ.
ಇದೊಂದ್ ಸಾರಿ ಬಿಟ್ಟು ಬಿಡ್ರಿ ಹೊಕ್ಕೆ.
ಏ ಯಾಕೆ ಸುಮ್ ನಿಂದ್ರಿ ಇಲ್ಲಿ.
ಏ ಅಂತದೇನ್ ಮಾಡ್ಯಾರ? ಅದೇ ಒಂದ್ ತೆನಿ ತಗೊಂಡೇವ್ರಿ, ಹೊಕ್ಕೇವ್ರಿ. ಏನ್ ಮನಿಗ್ ಬಿಟ್ಟು ಬಿಡ್ರಿ ನಮ್ಮನ್ನ.
ಏನು ತನಿ ವರ್ಷ ಕಾಮಾಗ್ಯ ನಾವ್ ಸುಮದೇವಿ.
ಸುಮ್ಮಂದಿರಿ ಅಂದ್ರ ಒಂದೇ ತೆನಿ ತಗೊಂಡೇವ್ರಿ ನಾವು.
ಹಾ ಬಾರೋ, ಅದಕ್ಕೆ ಬಾ.
ನಾವ್ ನೋಡೇವಿ.
ಹೋಗ್ ನಡಿ ನೀನ.
ಏ ಹೆಂಗ್ ಹೋಕ್ಕಿ ಇರೋದ್ ಯಾಕ್ ಬೇಕಲ್ಲಿ
ಹೋಗುಂಬಾ.
ಅರೆ
ನಿನ್ಗೋಲ್ ಯಾಕ
ಹೋಗಿ ಹೊಕ್ಕೆ ಬಿಡ್ರಿ ಇದು ಸರಿ ನಮ್ಮನ.
ಸುಮ್ ನಿಂದ್ರಿ ಇಲ್ಲಿ.
ಹೋದ ವರ್ಷದಿಂದ ಈ ವರ್ಷದಿಂದ ಸುದ್ದಿ ಎತ್ತಿಸಿಂದ ಈ ನಮನಿ ಮಾಡಾಕ್ತೀರಿ. ಅದೇ ಒಂದ್ ತೆನಿ ಮುರ್ಕೊಳಕಿ ಇದೇ ಸರಿ ಬಂದೇವ್ರಿ.
ಎಲ್ಲಿ ತನಿ ನಾ ಮುರಿದಿರ್ ನೋಡೇವಿ. ಇಲ್ಲಿ ನೋಡಿ, ಇಲ್ಲಿ ಒಟ್ಟು ದಂಡ್ಯಾಗ ತನಿ ಇಲ್ಲ.
ದಂಡಾಕ್ ತೆನಿ ಈಗ ಇದು ಒಂದೇ ಮುರ್ಕೊಂಡೇವ್ರಿ. ಮುರ್ಕೊಳ್ಳೋದೆ ಮೂರತ್ ನೀವ್ ಹೇಳ್ತೀರಿ.
ಅಲ್ಲ ನಂಗ್ ಗೊತ್ತಲ್ಲ, ಇಲ್ಲಿ ದಂಡ್ಯಾಗ ಒಂದ್ ತನಿ ಇಲ್ಲ.
ನೋಡ್ರಿ, ಅದು ನಿಮ್ ಹೊಲ್ದಾಗ ಇನ್ನ ಏನು ಬೆಳೆದೇ ಇಲ್ಲ.
ಈಗ ಇವ್ರು ಕುದ್ಸಾಕಿಟ್ ಬಂದಾರ್ರಿ ಅಲ್ಲಿ.
ಈಟಿಟ್ ಅದಾವ್ರಿ.
ಅಲ್ಲ ಜಾಬಲ್ ನೋಡ ನಮ್.
ಅದಕ್ಕೆ ಕರ್ಯಾಕ ನೋಡತ್ತಾರ್ರಿ ಈಗ ಅವ್ರು.
ಹಾ ಇನ್ನೊಂದ್ ಸುಟ್ಕೊಂಡ್ ಇಟ್ಕೊಂಡ್ ತಿನ್ನಾಕತ್ತೇಳಿ ಬಂದಾರಿ ಅವ್ರ.
ಹೌದ್ರಿ.
ಎಲ್ಲಿ ಸುಟ್ಕೊಂಡ್ ತಿನ್ನೋಣ್ರಿ? ಕುದ್ಸಾಕ ಎಲ್ಲಿ ಇಟ್ಟು ಬರ್ನು? ಮೊದ್ಲೇ ಕಟ್ಟಿಗಿಲ್ಲ ಏನು ಇಲ್ಲ. ಮೆಕ್ಕೆತೆನಿ ಕುದ್ಸಾಕ್ ಹೋಗುಣ್ರಿ.
ಈಗೇನ್ ತಮ್ಮ ಕಟ್ಟಿಗಿಲ್ಲ ಅಂತೇಳಿ ಯಾರ ಮುಂದಾರ ಹೇಳು.
ಯಾರ್ ಮುಂದೆ
ಹೊಡೆದಾರ ನೀನು ಕಟ್ಟಿಗಿಲ್ಲ ಅಂತೇಳಿ ಹೇಳಿದ್ರ ತೋಟ ಐತಿದು.
ಹೆಂಗ್ ಗೌಡ್ರ? ಇದೊಂದ್ ಸರಿ ಬಿಡ್ರಿ ನಮ್ಮನ.
ಇದೊಂದ್ ಸರಿ ಏನ್ ಬಿಡ್ತಾರೋ.
ನನ್ ನಡಿ, ಇದೊಂದ್ ಸರಿ ಹೋಗುಣ್ ನಡಿ.
ಹಾ ಹೋಗುಂಬಾ.
ಏ ಇಲ್ಲಿ ನಿಂದ್ರಿ ಇಲ್ಲಿ.
ಏನ್ರಿ?
ವ್ಯವಸ್ಥೆ ಮಾಡ್ತೇವ್ರಿ ತರ್ರಿ.
ಏ ಅಲ್ಲಿ ಏನ್ ಹೇಳಿದೆ ನೋಡಪ್ಪ, ಕಟ್ಟಿರಿ ಇವ್ರನ್ನ.
ಹಾ.